ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಎಣಗಾಯಿ ಬದ್ನಿಕಾಯಿ ಪಲ್ಯ ಮಾಡೋದು ಹೆಂಗಂತಂದು ನೋಡ್ಕೊಂಬರೋಣ ಬರ್ರಿ.
ಅದಕ್ಕೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಬೇಕು. ಉಳ್ಳಾಗಡ್ಡಿ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಹಸಿ ಖಾರನೂ ಹಾಕ್ಬೇಕು. ಇದು ನಮ್ಮ ಮನ್ಯಾಗ ಮಾಡೋ ಸ್ಟೈಲ್ ಎಣ್ಗಾಯಿ. ಉಳ್ಳಾಗಡ್ಡಿ ಮೆತ್ತಗಾಗಂಗೆ ಬೇಯಿಸ್ಕೋಬೇಕು ಉಳ್ಳಾಗಡ್ಡಿನ. ಉಳ್ಳಾಗಡ್ಡಿ ಬೇಯ ಮುಂದೆನ ಒಂದು ಸ್ವಲ್ಪ ಅದಕ್ಕೆ ಅರಿಶಿನೂ ಹಾಕ್ಬೇಕು. ನಮ್ಮ ಮನ್ಯಾಗ ನಾವು ಎಣ್ಗಾಯಿನ ಮೊದಲು ಈ ಥರ ಉಳ್ಳಾಗಡ್ಡಿ ಅದನ್ನೆಲ್ಲ ಬೇಯಿಸ್ಕೊಂಡು ಇದಕ್ಕನ್ನ ಎಲ್ಲ ಮಸಾಲೆ ಹಾಕಿ ತುಂಬಿ, ಆಮೇಲೆ ಬದ್ನಿಕಾಯಿಗೆ ತುಂಬಿ, ಆಮೇಲೆ ಅದನ್ನು ಬದ್ನಿಕಾಯಿ ಬೇಯ್ಸಕ್ಕೆ ಇಡ್ತೇವೆ. ಉಳ್ಳಾಗಡ್ಡಿ ಫುಲ್ ಹಸಿ ವಾಸನೆ ಹೋಗಿ ಮೆತ್ತಗೆ ಬೇಯ್ಬೇಕು ಅವು. ಅಲ್ಲಿ ಮಟ್ಟ ಅವನ್ನ ಉಳ್ಳಾಗಡ್ಡಿನ ಚಂದಾಗ ಬೇಯಿಸ್ಕೋಬೇಕು. ಗ್ಯಾಸ್ ಆರಿಸಿ ಅದಕ್ಕೆ ಒಂದು ಸ್ವಲ್ಪ ಹುಳಿ ಹಿಂಡ್ಕೋಬೇಕು ನಾವು. ಎಷ್ಟು ಬೇಕಷ್ಟು ನೋಡಿ ಹಿಂಡ್ಕೋಬೇಕು ಹುಳಿನ. ಈ ಮಿಕ್ಸರ್ಗೆ ನಾವು ಗುರಳ್ ಪುಡಿ ಮತ್ತು ಶೇಂಗಾ ಪುಡಿನೂ ಹಾಕೋಬೇಕು ಇದಕ್ಕೆ. ಶೇಂಗಾ ಪುಡಿ ಹಾಕೋದ್ರಿಂದ ಬದ್ನಿಕಾಯಿ ಎಣ್ಗಾಯಿ ಆತು, ಡೊಣಗಾಯಿ ಎಣ್ಗಾಯಿ ಆತು, ಭಾಳ ಟೇಸ್ಟ್ ಬರ್ತೈತಿ ಇದಕ್ಕೆ. ಬದ್ನಿಕಾಯಿನ ಹಿಂಗೆ ನಾಲ್ಕು ಪೀಸ್, ನಾಲ್ಕು ಹೋಳು ಮಾಡಿ ಇಟ್ಕೋಬೇಕು. ಇಟ್ಕೊಂಡು ನೀರಾಗ ಇಟ್ಕೋಬೇಕು, ಇಲ್ಲಾಂದ್ರೆ ಕಪ್ಪಕ್ಕವು. ನಾಲ್ಕು ಹಿಂಗೆ ಹೋಳು ಮಾಡಿ ಇಟ್ಕೊಂಡ್ರೆ ಒಳಗೆ ಹುಳ ಅದಾವ ಇಲ್ಲ ಅನ್ನೋದು ಗೊತ್ತಾಕತಿ. ಹಾಗಾಗಿ ಇವ್ನ ಈ ಥರ ಪೀಸ್ ಮಾಡಿ ಇಟ್ಕೋಬೇಕು. ಇದಕ್ಕೆ ಈಗ ಅದು ಮಾಡಿರೋ ಈ ಮಸಾಲೆನ ತುಂಬಕ್ರಿ. ಈಗ ಈ ಥರ ತುಂಬ್ಕೋಬೇಕ್ರಿ ಇದನ್ನು. ಸ್ವಲ್ಪ ಸ್ವಲ್ಪ ಏನು ತುಂಬಾರ್ದ್ರಿ, ಚಂದಾಗನ ತುಂಬಿದ್ರೆ ಬದ್ನಿಕಾಯಿ ಎಲ್ಲ ಇದ್ರದ್ದು ಮಸಾಲೆ ರಸ ಹಿಡಿದು ಭಾಳ ಟೇಸ್ಟ್ ಆಕಾವ್ರಿ ಇದು. ಎಲ್ಲ ಬದ್ನಿಕಾಯಿನೂ ತುಂಬಿಕೊಂಡು ಗ್ಯಾಸ್ ಹಚ್ಚಿ ಅದು ಗ್ರೇವಿ ಇರೋದನ್ನ ಎಲ್ಲ ಬದ್ನಿಕಾಯಿಗೂ ಮಸಾಲೆ ತುಂಬಿ ಅದನ್ನು ಒಲೆ ಮ್ಯಾಗ ಬೇಯ್ಸಕ್ಕೆ ಇಟ್ಕೋಬೇಕು. ಇದಕ್ಕೆ ಒಂದು ಹನಿ ಎಣ್ಣೆ ಹಾಕಿ ಬೇಯ್ಸಕ್ಕೆ ಇಟ್ಕೋಬೇಕು. ಫಸ್ಟಿಗನ ಎಲ್ಲ ಮಸಾಲೆ ಅದನ್ನೆಲ್ಲ ಹಾಕಿ ಇಟ್ಕೋಬಾರ್ದು. ಇಟ್ಕೊಂಡ್ರೆ ಮಸಾಲೆ ಹೊತ್ತಕ್ಕೆ ನಿಂತು ಬಿಡ್ತೈತಿ. ಫಸ್ಟ್ ಬದ್ನಿಕಾಯಿ ಬೆಂದ ಮೇಲೆ, ಮುಕ್ಕಾಲು ಭಾಗ ಬದ್ನಿಕಾಯಿ ಬೆಂದ ಮ್ಯಾಗ ಆಮೇಲೆ ಅದಕ್ಕೆ ಉಳಿದಿರೋ ಮಸಾಲೆ ಹಾಕ್ಬೇಕು. ಅದ ಮಸಾಲಿನ ಗ್ರೇವಿ ಆಗುತ್ತೆ. ಒಂಚೂರು ಇವ್ನ ಹಂಗೆ ಎಣ್ಣೆಗ ಹುರಿದಂಗೆ ಮಾಡ್ಬೇಕು ಇವನ್ನ ಬದ್ನಿಕಾಯಿನ. ಸ್ವಲ್ಪ ಹಿಂಗೆ ನೀರು ಹಾಕಿ ಬೇಯ್ಸಕ್ಕೆ ಇಟ್ಕೋಬೇಕು ಇವು. ಬದ್ನಿಕಾಯಿ ಬೆಂದ್ಮೇಲೆ ಅದು ಮಿಕ್ಕಿರೋ ಮಸಾಲೆನ ಇದಕ್ಕನ ಸೇರಿಸಿ ಕುದಿಸ್ಬೇಕು, ಅದನ್ನ ಎಣ್ಣೆ ಬಿಡೋವರೆಗೂ. ಬದ್ನಿಕಾಯಿ ಒಂದು ಸ್ವಲ್ಪ ಬೆಂದ್ಮ್ಯಾಗ ಇದು ಮಿಕ್ಕಿರೋ ಗ್ರೇವಿ ಐತಲ್ರಿ, ಇದನ್ನು ಇದಕ್ಕನ ಹಾಕಿ ಕುದಿಯಾಕೆ ಇಟ್ಬಿಡೋಣ. ಅಂದ್ರೆ ಎಲ್ಲ ಗ್ರೇವಿ ಒಳಗಿರೋ ಮಸಾಲೆ ಎಲ್ಲ ಬದ್ನಿಕಾಯಿಗೆ ಅದಕ್ಕೆ ಚಂದಾಗ ಹಿಡ್ಕೊಂತೈತ್ರಿ. ನನಗೆ ಒಂದು ಸ್ವಲ್ಪ ರಸನ ಜಾಸ್ತಿನ ಬೇಕ್ರಿ, ರಸ ಅನ್ನಕ್ಕೆ ಅದಕ್ಕೆ ಕಲಸ್ಕೊಂಡು ತಿನ್ನಕ್ಕೆ. ಅದ್ರ ಸಂಬಂಧ ನಾನು ಬದ್ನಿಕಾಯಿಗಿಂತ ರಸನ ಸ್ವಲ್ಪ ಜಾಸ್ತಿ ಮಾಡಿರ್ತೇನೆ ರೀ. ಹಾಗಾಗಿ ಇದು ನಿಮ್ಗೆ ಜಾಸ್ತಿ ರಸ ರಸ ಕಂಡಂಗೆ ಆಕತಿ ಬದ್ನಿಕಾಯಿಗಿಂತ. ನೋಡ್ರಿ, ಫೈನಲಿ ಗ್ರೇವಿ ಎಲ್ಲ ಸರಿಯಾಗಿ ಬೆಂತಂದ್ರೆ, ಬೇಯ್ತಂದ್ರೆ ಅದಕ್ಕೆ ಎಣ್ಣೆ ಮ್ಯಾಗ ಹಿಂಗೆ ತೇಲ್ ಬರ್ತೈತಿ. ಹಂಗೆ ಬದ್ನಿಕಾಯಿನೂ ಬೆಂದವ ಇಲ್ಲ ಅಂತೇಳಿ ನಾವು ಹಿಂಗೆ ಒಂದು ಸ್ಪೂನು ಏನೋ ಒಂದು ಹಿಂಗೆ ಮಾಡಿ ಚುಚ್ಕೊಂಡು ನೋಡಿದ್ರೆ ಅವು ಸಾಫ್ಟ್ ಆಗಿದ್ವು ಅಂದ್ರೆ ಬದ್ನಿಕಾಯಿನೂ ಬೆಂದಂಗ್ರಿ. ನಮ್ಮದು ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಈಗ ರೆಡಿ ಆತ್ರಿ. ರೊಟ್ಟಿ, ಚಪಾತಿ, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದ್ರ ಜೊತೆ ಬದ್ನಿಕಾಯಿ ಎಣ್ಗಾಯಿನ ತಿನ್ಬೋದು ನಿಮ್ಗೆ ಇಷ್ಟ ಆದಂಗೆ.
ಬಿಸಿ ಚಪಾತಿ ಜೊತೆ ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಮತ್ತು ಬಿಸಿ ಚಪಾತಿಗೆ ಬೆಲ್ಲ, ತುಪ್ಪ ಸಖತ್ ಕಾಂಬಿನೇಷನ್ ಆಗತ್ತೆ ರೀ. ಎಲ್ಲರೂ ಊಟ.